ಪ್ರಿಯ ವೀಕ್ಷಕರೇ, ಗೊಮ್ಮಟೇಶ್ವರ ಬೆತ್ತಲೆಯಾಗಿ ಇರಲು ಕಾರಣವೇನು? ತನ್ನ ರಾಜ್ಯವನ್ನು ಬಿಟ್ಟು ಒಬ್ಬಂಟಿಯಾಗಿ ಕಾಡಿಗೆ ಯಾಕೆ ಹೋಗುತ್ತಾನೆ? ಜೊತೆಗೆ ಗೊಮ್ಮಟೇಶ್ವರನ ತಾಯಿ 100 ಜನ ಮಕ್ಕಳಿಗೆ ಜನ್ಮವನ್ನು ನೀಡಿದ್ದು ನಿಜನಾ? ಈ ರೀತಿಯ ಈ ವಿಡಿಯೋದಲ್ಲಿ ನಿಮಗೆ ತಿಳಿಯದೇ ಇರುವ ಗೊಮ್ಮಟೇಶ್ವರನ ಬಗ್ಗೆ ಹೇಳುತ್ತೇನೆ. ಮೊದಲನೇದಾಗಿ ಹೇಳಬೇಕೆಂದರೆ ಗೊಮ್ಮಟೇಶ್ವರನ ಬಾಹುಬಲಿ ಎಂದು ಹೆಸರು ಕೂಡ ಕರೆಯುತ್ತಾರೆ. jain ಗ್ರಂಥಗಳ ಪ್ರಕಾರ ರಾಜವಂಶದ ರಿಷಭನಾಥ್ ಮತ್ತು ಸುನಂದಗೆ ಗೊಮ್ಮಟೇಶ್ವರ ಜನಿಸಿರುತ್ತಾರೆ. ಇದೇ ರೀತಿ ಗೊಮ್ಮಟೇಶ್ವರನ ತಾಯಿ ಸುನಂದಗೆ 100 ಜನ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಾಳೆ. ಅದರಲ್ಲಿ ಭರತ ಚಕ್ರವರ್ತಿ ದೊಡ್ಡವನು. ಗೊಮ್ಮಟೇಶ್ವರ ಅಂದರೆ ಬಾಹುಬಲಿ ಭರತ ಚಕ್ರವರ್ತಿಯ ತಮ್ಮನಾಗಿರುತ್ತಾನೆ. ಆದರೆ ಬಾಹುಬಲಿ ವೈದ್ಯಕೀಯ, ಬಿಲ್ಲುಗಾರಿಕೆ, ಪುಷ್ಪ, ಕೃಷಿ ಹೀಗೆ ಯುದ್ಧಕ್ಕೆ ಸಂಬಂಧಿಸಿದ ವಿದ್ಯೆಗಳನ್ನು ಕಲಿತು, ಗುರುಗಳು ಕಲಿಸಿದ ಶಾಸ್ತ್ರಗಳನ್ನು ಕಲಿತು ತುಂಬ ನಿಪುಣನಾಗಿದ್ದ. ದಿನ ಕಳೆದಂತೆ ಬಾಹುಬಲಿ ತಂದೆಗೆ ವಯಸ್ಸು ಆಗುತ್ತಾ ಹೋಗುತ್ತೆ. ಜೊತೆಗೆ ರಿಷಭನಾಥ್ ಸನ್ಯಾಸಿನಾಗಲು ತೀರ್ಮಾನ ಮಾಡುತ್ತಾನೆ. ಇದರಿಂದ ತನ್ನ ಇಡೀ ರಾಜ್ಯವನ್ನು ತನ್ನ 100 ಜನ ಮಕ್ಕಳಿಗೆ ಸಮಾನವಾಗಿ ಹಂಚುತ್ತಾನೆ. ಭರತನಿಗೆ ಅಯೋಧ್ಯೆ ರಾಜ್ಯವನ್ನು, ಬಾಹುಬಲಿಗೆ ಅಸಮಕ ರಾಜ್ಯವನ್ನು ನೀಡುತ್ತಾನೆ. ಇದರ ನಡುವೆ ಭರತನಿಗೆ ರತ್ನಚಕ್ರ, ದೈವಿಕ ಚಕ್ರ ದೊರೆಯುತ್ತೆ. ಈ ಚಕ್ರ ದೊರೆತ ನಂತರ ಭರತ ಚಕ್ರವರ್ತಿಗೆ ದುರಾಸೆ ಹುಟ್ಟುತ್ತೆ. ನಾನು ರಾಜರ ರಾಜ ಎಂದು ಕರೆಸಿಕೊಳ್ಳಬೇಕೆಂದು, ಬೇರೆ ರಾಜ್ಯಗಳು ಕೂಡ ತನ್ನ ಕೈವಶ ಮಾಡಿಕೊಳ್ಳಬೇಕೆಂದು ನಿರ್ಧಾರ ಮಾಡಿಕೊಳ್ಳುತ್ತಾನೆ. ನಂತರ ಆ ರತ್ನ ಚಕ್ರವನ್ನು ಹಿಡಿದುಕೊಂಡು ಭೂಮಿಯನ್ನೆಲ್ಲ ಸಂಚರಿಸಿ ಪ್ರತಿ ರಾಜ್ಯವನ್ನು ವಶಪಡಿಸಿಕೊಂಡು ಕೊನೆಗೆ ತನ್ನ ರಾಜ್ಯವಾದಂಥ ಅಯೋಧ್ಯೆಗೆ ಬರುತ್ತಾನೆ. ಆದರೆ ಆ ರತ್ನಚಕ್ರವು ಅರಮನೆ ಬಾಗಿಲಲ್ಲಿ ನಿಂತು ಬಿಡುತ್ತೆ. ಇದರಿಂದ ಆಶ್ಚರ್ಯಪಟ್ಟಂಥ ಭರತ, ರತ್ನಚಕ್ರ ದ್ವಾರಕದಲ್ಲಿ ನಿಂತಿದೆ ಅಂದರೆ ಅದರ ಅರ್ಥ ನನ್ನನ್ನು ಇನ್ನೂ ಕೆಲವರು ಚಕ್ರವರ್ತಿ ಎಂದು ಸ್ವೀಕರಿಸಿಲ್ಲ ಎಂದುಕೊಳ್ಳುತ್ತಾನೆ. ಆಗ ಹಿರಿಯ ಮಂತ್ರಿಯೊಬ್ಬರು ಬಂದು, ನಿಮ್ಮ ಸ್ವಂತ ಸಹೋದರರು ನಿಮ್ಮ ರಾಜರ ರಾಜ ಎಂದು ಒಪ್ಪಿಕೊಂಡಿಲ್ಲ ಎಂದು ಹೇಳಿದಾಗ ಭರತ ತನ್ನ ಸಹೋದರರಿಗೆ ತಮ್ಮ ರಾಜ್ಯಗಳನ್ನೆಲ್ಲ ನನಗೆ ಒಪ್ಪಿಸಬೇಕು, ನನ್ನನ್ನು ನಿಮ್ಮ ರಾಜನಾಗಿ ಸ್ವೀಕರಿಸಬೇಕು ಅಂತ ಆದೇಶ ಪತ್ರ ಕಳುಹಿಸಿದಾಗ ಅಣ್ಣನ ಕೋರಿಕೆಯನ್ನು ಧಿಕ್ಕರಿಸಬಾರದೆಂದು ಎಲ್ಲರೂ ತಮ್ಮ ರಾಜ್ಯಗಳನ್ನು ಒಪ್ಪಿಸುತ್ತಾರೆ, ಅವನನ್ನು ರಾಜನಾಗಿ ಸ್ವೀಕರಿಸುತ್ತಾರೆ. ಆದರೆ ಒಬ್ಬನನ್ನು ಮಾತ್ರ ಬಿಟ್ಟು, ಅವನೇ ಬಾಹುಬಲಿ ಗೊಮ್ಮಟೇಶ್ವರ. ತನ್ನ ಅಣ್ಣನ ಪತ್ರವನ್ನು ನಿರಾಕರಿಸಿ, ನಾನು ಭರತನನ್ನು ನನ್ನ ಅಣ್ಣನೆಂದು ಗೌರವಿಸುತ್ತೇನೆ, ಆದರೆ ತನ್ನ ಪ್ರಭು ಎಂದು ಅಲ್ಲ ಅಂತ ಘೋಷಣೆ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಭರತ ಬಾಹುಬಲಿಯನ್ನ ಯುದ್ಧಕ್ಕೆ ಆಹ್ವಾನ ಮಾಡುತ್ತಾನೆ. ಇವರ ಇಬ್ಬರ ಯುದ್ಧದಿಂದ ಅನೇಕ ಪ್ರಾಣಿಗಳು, ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇದರಿಂದ ತಮ್ಮ ರಾಜ್ಯಗಳಿಗೆ ಎಷ್ಟೋ ನಷ್ಟ ಉಂಟಾಗುತ್ತದೆ ಎಂದು ಅರಿತಂತಹ ಎರಡೂ ಕಡೆಯ ಮಂತ್ರಿಗಳು ಒಂದು ತೀರ್ಮಾನಕ್ಕೆ ಬರುತ್ತಾರೆ. ಅದು ಯಾವುದೇ ಸೈನ್ಯವನ್ನು ಬಳಸದೆ, ಯಾವುದೇ ಆಯುಧವನ್ನು ಬಳಸದೆ ನೀವು ಇಬ್ಬರು ಹೋರಾಡಿ ಗೆಲ್ಲಬೇಕೆಂದು.
ಹೀಗೆ ಭರತ ಮತ್ತು ಬಾಹುಬಲಿ ಅಂದರೆ ಗೊಮ್ಮಟೇಶ್ವರ ನಡುವೆ ಮೂರು ಸುತ್ತಿನ ಯುದ್ಧಗಳು ನಡೆಯುತ್ತವೆ. ಅದರಲ್ಲಿ ಮೊದಲನೆಯದು ದೃಷ್ಟಿಯುದ್ಧ. ಒಬ್ಬರನ್ನೊಬ್ಬರು ದಿಟ್ಟಿಸಿ ನೋಡುವ ಸ್ಪರ್ಧೆ. ಇಬ್ಬರು ಕಣ್ಣು ಮಿಟುಕಿಸದೆ ಒಬ್ಬರನ್ನೊಬ್ಬರು ನೋಡಬೇಕಿತ್ತು. ಅದರಲ್ಲಿ ಯಾರು ಕಣ್ಣು ಮಿಟುಕಿಸುತ್ತಾರೋ ಅವರು ಸೋತಂತೆ. ಗಂಟೆಗಳಷ್ಟು ಸಮಯ ಕಳೆಯುತ್ತೆ. ಬಾಹುಬಲಿಯ ತೀಕ್ಷ್ಣ ದೃಷ್ಟಿ ಮುಂದೆ ಭರತ ಕಣ್ಣು ಮಿಟುಕಿಸಿ ಸೋಲುತ್ತಾನೆ. ಎರಡನೇ ಸುತ್ತಿನಲ್ಲಿ ಜಲಯುದ್ಧ. ನೀರಿನಲ್ಲಿ ಇಳಿದು ಹೋರಾಟ ಮಾಡಬೇಕಿತ್ತು. ಸಹೋದರರು ಇಬ್ಬರು ನೀರಿಗೆ ಇಳಿದರು. ಅದು ಒಬ್ಬರನ್ನೊಬ್ಬರು ನೀರಿನಿಂದ ಹೊಡೆಯುವ ಸ್ಪರ್ಧೆಯಾಗಿತ್ತು. ಆದರೆ ಇದರಲ್ಲೂ ಕೂಡ ಭರತ ಸೋಲುತ್ತಾನೆ. ಇನ್ನು ಕೊನೆಯ ಸುತ್ತು ತುಂಬಾ ಭಯಂಕರವಾಗಿತ್ತು. ಆ ಸುತ್ತಿನಲ್ಲಿ ಕುಸ್ತಿ ಮಾಡಬೇಕಿತ್ತು. ಎರಡು ಸುತ್ತಿನಲ್ಲಿ ಸೋತಿದ್ದ ಭರತ ಈ ಬಾರಿ ಏನೇ ಮಾಡಿ ಬಾಹುಬಲಿಯನ್ನು ಸೋಲಿಸಬೇಕೆಂದು ತೀರ್ಮಾನ ಮಾಡುತ್ತಾನೆ. ಕುಸ್ತಿ ಶುರುವಾಗುತ್ತೆ. ಗಂಟೆಗಳ ಕಾಲ ಸೆಣಸಾಡಿದರು. ಆದರೆ ಬಾಹುಬಲಿ ಭರತನನ್ನು ಎತ್ತಿ ಮೇಲಕ್ಕೆ ಎತ್ತಿ ಹಿಡಿದನು. ಗಿರಗಿರನೆ ತಿರುಗಿಸಿದನು. ಭರತನನ್ನು ಮೇಲಿನಿಂದ ಕೆಳಗೆ ಎಸೆಯಲು ಸಿದ್ಧನಾದಾಗ ಸುತ್ತಲೂ ನೆರೆದಿದ್ದ ಜನರು ತುಂಬಾ ಭಯದಿಂದ ಭೀತಿಯಿಂದ ಇರುತ್ತಾರೆ, ಎಲ್ಲಿ ಭರತನನ್ನು ಸಾಯಿಸಿ ಬಿಡುತ್ತಾನೆಂದು. ಆದರೆ ಮಲ್ಲ ಯುದ್ಧದಲ್ಲಿ ಗೆದ್ದು ಬಿಡುತ್ತೇನೆ ಎಂದು ಸಂತಸದಲ್ಲಿದ್ದ ಬಾಹುಬಲಿಗೆ ವಾಸ್ತವದ ಅರಿವಾಗುತ್ತದೆ. ತಾನು ಹೋರಾಡುತ್ತಿರುವುದು ಯಾರ ಜೊತೆಗೆ, ತಾನು ವೈರಿಯಾಗಿ ನೋಡುತ್ತಿರುವುದು ಯಾರನ್ನ, ತಾನು ಗೆಲ್ಲಲು ಹೊರಟಿರುವ ಸಾಮ್ರಾಜ್ಯನು ಯಾರದು? ತನ್ನ ಅಣ್ಣ, ಒಡ ಹುಟ್ಟಿದ ಸಹೋದರ ಭರತ ಚಕ್ರವರ್ತಿ ಸಾವಿರಾರು ಜೈಕಾರಗಳ ನಡುವೆ ಅಣ್ಣನ ಬಂಧನ ಬಗ್ಗೆ ನೆನಪಾಗುತ್ತೆ. ಕೇವಲ ಒಂದು ರಾಜ್ಯಕ್ಕೋಸ್ಕರ ತನ್ನ ಅಣ್ಣನ ಜೊತೆ ಹೋರಾಡಿ ಬಿಟ್ನಲ್ಲ, ಸ್ವಾರ್ಥಿ ಮನಸ್ಸು ಇಟ್ಟುಕೊಂಡು ಅವನನ್ನು ಕೊಲ್ಲಲು ಹೊರಟೆ ಬಿಟ್ನಲ್ಲ, ಎಂತಹ ಕ್ರೂರಿ ನಾನು ಎಂದು ನೊಂದುಕೊಳ್ಳುತ್ತಾನೆ. ಅಣ್ಣನ ನಿಧಾನವಾಗಿ ಕೆಳಗೆ ಇಳಿಸಿ ಸುಮ್ಮನೆ ನಿಂತು ಬಿಡುತ್ತಾನೆ. ಬಾಹುಬಲಿಯಲ್ಲಿ ಬದಲಾವಣೆ ಆಗಿರದು ಗಮನಿಸದೆ ಯುದ್ಧದಲ್ಲಿ ಯಾವುದೇ ಆಯುಧಗಳನ್ನು ಬಳಸಬಾರದೆಂಬ ನಿಯಮವನ್ನು ಮೀರಿ ಬಾಹುಬಲಿಯ ಮೇಲೆ ಭರತ ಚಕ್ರವರ್ತಿ ರತ್ನಚಕ್ರವನ್ನು ಬಳಸುತ್ತಾನೆ. ಆದರೆ ಆ ದೈವಚಕ್ರವು ಬಾಹುಬಲಿಯ ಸುತ್ತ ತಿರುಗಿ ಸುಮ್ಮನೆ ನಿಂತು ಬಿಡುತ್ತೆ. ಆಗ ಬಾಹುಬಲಿ ಅಣ್ಣ ಆಸೆ ಪಟ್ಟಿರೋದು ನನಗೆ ಬೇಡ ಎಂದು ತನ್ನ ಎಲ್ಲ ಆಸ್ತಿ ರಾಜ್ಯವನ್ನು ತ್ಯಜಿಸಿ ಸತ್ಯ, ಸಂತೋಷ, ನೆಮ್ಮದಿ ಮತ್ತು ಸರ್ವಜ್ಞಾನ ಪಡೆಯಲು ನಿಸ್ವಾರ್ಥ ಮನಸ್ಸು ಇಟ್ಟುಕೊಂಡು ಕಾಡಿಗೆ ಧ್ಯಾನ ಮಾಡಲು ಹೊರಟು ಹೋಗುತ್ತಾನೆ. ಬಾಹುಬಲಿ ಧ್ಯಾನ ಮಾಡಲು ಮುಂದಾದಾಗ ತನ್ನ ದೇಹದ ಮೇಲೆ ಇರುವ ಎಲ್ಲ ಬಟ್ಟೆಗಳನ್ನು ತೆಗೆದು ಧ್ಯಾನ ಮಾಡಲು ಶುರು ಮಾಡುತ್ತಾನೆ. ಇದಕ್ಕೆ ಕಾರಣ ಏನು ಎಂದರೆ, ಜೈನ ಧರ್ಮದ ಪ್ರಕಾರ ಹುಟ್ಟುವಾಗ ಬೆತ್ತಲೆಯಾಗಿ ಹುಟ್ಟಿರುತ್ತಾರೆ. ಅದೇ ರೀತಿ ಬದುಕಿರುವಾಗಲೇ ಏನನ್ನು ಬಯಸದೆ ತನ್ನ ದೇಹದ ಅಲಂಕಾರವನ್ನು ಕೂಡ ಯಾವುದನ್ನು ಧರಿಸದೆ ಬೆತ್ತಲಾಗಿ ಇರುವುದು ಲೇಸು ಎಂದು ಅವರ ನಂಬಿಕೆ. ಇದೇ ಕಾರಣದಿಂದ ಬಾಹುಬಲಿ ಒಂದು ವರ್ಷದವರೆಗೆ ನಿಂತುಕೊಂಡೇ ಧ್ಯಾನಿಸಿದರು ಎಂದು ಹೇಳುತ್ತಾರೆ. ಈ ರೀತಿ ಬೆತ್ತಲೆಯಾಗಿ ನಿಲ್ಲುವುದರಿಂದಲೇ ಬಾಹುಬಲಿಗೆ ಗೊಮ್ಮಟೇಶ್ವರ ಎಂದು ಹೆಸರು ಬಂದಿದೆ. ಹೀಗೆ ಗೊಮ್ಮಟೇಶ್ವರ ವರ್ಷಾನುಗಟ್ಟಲೆ ಧ್ಯಾನ ಮಾಡುವ ಸಮಯದಲ್ಲಿ ಅನೇಕ ಗಿಡ ಬಳ್ಳಿಗಳು ಅವನ ದೇಹದ ಮೇಲೆ ಬೆಳೆದುಕೊಳ್ಳುತ್ತವೆ.
ಅವನ ದೇಹವು ಕೂಡ ಧೂಳಿನಿಂದ ಕೂಡಿರುತ್ತೆ. ಇಷ್ಟು ಕಠಿಣವಾಗಿ ತಪಸ್ಸು ಮಾಡಿ ತನ್ನ ಧ್ಯಾನದ ಫಲವಾಗಿ ದುರಾಸೆ, ಅಸೂಯೆ, ಅಹಂಕಾರಗಳನ್ನು ತೊರೆದು ನೆಮ್ಮದಿ, ಸಂತೋಷ, ಸರ್ವಜ್ಞಾನಗಳನ್ನು ಗೊಮ್ಮಟೇಶ್ವರನು ಪಡೆದುಕೊಳ್ಳುತ್ತಾನೆ. ನಂತರ ಅನೇಕ ವರ್ಷಗಳ ಹಿಂದೆ ಚಾಮುಂಡಿರಾಯನು karnataka ದ ಶ್ರವಣಬೆಳಗೊಳದ ಪವಿತ್ರ ಬೆಟ್ಟದ ಮೇಲೆ ಗೊಮ್ಮಟೇಶ್ವರನ 57 ಅಡಿ ಎತ್ತರದ ಏಕಶಿಲೆ ಪ್ರತಿಮೆಯನ್ನು ಸ್ಥಾಪನೆ ಮಾಡುತ್ತಾನೆ. ಪ್ರತಿ 12 ವರ್ಷಗಳಿಗೊಮ್ಮೆ ಗೊಮ್ಮಟೇಶ್ವರನಿಗೆ ಅಭಿಷೇಕ ನಡೆಯುತ್ತೆ. ಜೀವನದಲ್ಲಿ ಏನನ್ನು ಬಯಸಬಾರದು, ಯಾವುದು ಶಾಶ್ವತ ಅಲ್ಲ.